ಇವಳು ಯಾಕಪ್ಪ ಇಷ್ಟೊಂದು ಕತ್ಲಲ್ಲಿ ಒಬ್ಳೇ ನಡ್ಕೊಂಡು ಹೋಗ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ ಅಲ್ವಾ? ಹೇಳ್ತೀನಿ. ಹಾಯ್, ಹಲೋ, ನಮಸ್ಕಾರ, welcome to BR Kitchen. ನಾನು ನಿಮ್ಮ ಪ್ರೀತಿಯ ಸ್ವೀಕೃತಿ. ಇವತ್ತು ನಾವು ಪೀಣ್ಯದಲ್ಲಿರೋ ಸುಮಾ ಅವ್ರ ಮನೆಗೆ ಬಂದಿದ್ದೀವಿ. ನಮಗೋಸ್ಕರ ಯಾವ ರೆಸಿಪಿನ ಅವರು ತಯಾರು ಮಾಡ್ಕೊಂಡಿದ್ದಾರೆ ಅಂತ ನೋಡೋಕೆ ನಾನು ಕೂಡ ತುಂಬ ಕುತೂಹಲದಿಂದ ವೇಟ್ ಮಾಡ್ತಾ ಇದ್ದೀನಿ. ನಂಗೆ ಗೊತ್ತು ನೀವು ಕೂಡ ತುಂಬ ವೇಟ್ ಮಾಡ್ತಾ ಇದ್ದೀರಾ ಅಂತ. ಜಾಸ್ತಿ ತಡ ಮಾಡ್ಸಲ್ಲ, ಬನ್ನಿ ಹೋಗೋಣ. ಇವಾಗ ನಾವು ಸುಮಾರು ಮನೆಗೆ ಬಂದಿದ್ದೀವಿ. ನಮಗೋಸ್ಕರ ಯಾವ ರೆಸಿಪಿನ ಅವರು ರೆಡಿ ಮಾಡ್ತಿದ್ದಾರೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ. ನಮಸ್ಕಾರ ಸುಮಾ ಅವರೇ, ಏನು ಮಾಡ್ಕೊಂಡಿರೋದು ನೀವು?
ನಮಸ್ಕಾರ ರೀ. ನಾವು ಹೌಸ್ ವೈಫ್ ರೀ.
ಓಕೆ, ನಮಗೋಸ್ಕರ ಏನು ಪ್ರಿಪೇರ್ ಮಾಡ್ತಿದ್ದೀರಾ ಇವತ್ತು?
ನಾವು ಮೆಂತ್ಯ ಕಡುಬು ಮಾಡ್ತಿದ್ದೀವಿ ರೀ.
ಓಕೆ, ಸುಮಾ ಅವರು ನಮಗೋಸ್ಕರ ಮೆಂತೆ ಕಡುಬು ರೆಡಿ ಮಾಡ್ತಾ ಇದ್ದಾರೆ. ತಡ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ.
ಹಾಂ ರೀ.
ಜೋಳದ ಹಿಟ್ಟು, ಮೆಂತ್ಯ, ಈರುಳ್ಳಿ, ಟೊಮೊಟೊ, ಮೆಣಸಿನಕಾಯಿ ಪೇಸ್ಟು, ಕರಿಬೇವು, ಶೇಂಗಾ, ಕೊತ್ತಂಬರಿ ಸೊಪ್ಪು, ಅರಶಿನ ಪುಡಿ ಮತ್ತು ಉಪ್ಪು.
ಸೊ ಫಸ್ಟ್ ಏನು ಮಾಡ್ಕೊಳ್ತಿದ್ದೀರಾ?
ಫಸ್ಟು ಬಾಣಲಿಟ್ಟು ನೀರು ಹಾಕ್ಕೊಂಡು ಜೋಳ ನೀರು ಕಾದ್ಮೇಲೆ ಜೋಳದ ಹಿಟ್ಟೆಲ್ಲ ಕಲ್ಸ್ಬೇಕು ರೀ.
ಹಾಂ,
ಫಸ್ಟು ನೀರು ಹಾಕ್ಕೋಬೇಕು, ಅದು ಹಿಟ್ಟು ಎಷ್ಟಿರುತ್ತೋ ಅಷ್ಟು.
ಓಕೆ.
ನೀರು ಕಾಯಲಿ, ಸ್ವಲ್ಪ ಉಪ್ಪು ಹಾಕ್ತೀನಿ.
ಹ್ಞೂ ಹ್ಞೂ
ಸ್ವಲ್ಪ ನೀರು ಬಿಸಿ ಆಗಬೇಕು.
ಓಕೆ, ನೀರು ಕುದಿಯೋ ತನಕ ಕಾಯಬೇಕು. ಸೊ ಹೌಸ್ ವೈಫ್ ಅಂತ ಹೇಳಿದ್ರಿ, ಹೇಗೆ ಟೈಮ್ ಪಾಸ್ ಮಾಡ್ತೀರಾ?
ಮನೇಲಿ
ಏನಾದರೂ ಹಾಬೀಸ್ ಇದೆನಾ? ನಾನು ಟೈಲರಿಂಗ್ ಮಾಡ್ತೀನಿ ಅಥವಾ ಸಿಂಗಿಂಗ್ ಏನಾದರೂ ಮಾಡ್ತೀನಿ ಅಥವಾ ಏನಾದರೂ ಒಂದು ಹಾಬೀಸ್?
ಏನಿಲ್ಲ ರೀ, ನಮ್ಮ ಮಕ್ಳ ಜೊತೆನೇ ನಮ್ಮ ಟೈಮ್ ಪಾಸ್ ಆಗುತ್ತೆ ರೀ.
ಓಕೆ, ಇವ್ರು ಕೂಡ ಏನು ಹೇಳ್ತಾ ಇದ್ದಾರೆ ಅಂದರೆ ನಮ್ಮ ಮಕ್ಕಳ ಜೊತೆನೇ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ, ಅದೇ ಬೆಸ್ಟ್ ಟೈಮ್ ಪಾಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದೇ ರೀತಿ ಸ್ಪೋರ್ಟ್ಸು ಹಾಗೇನಾದರೂ ಇದ್ರಾ ಅವಾಗ? ಏನಾದರೂ ಸಿಂಗಿಂಗು, ನಾನು ಡ್ಯಾನ್ಸಿಂಗು ಅಥವಾ ಸ್ಪೋರ್ಟ್ಸಲ್ಲಿ ಏನಾದರೂ ಇದ್ದೆ ಅನ್ನೋರ್ ಥರ?
ಸ್ಪೋರ್ಟ್ಸಲ್ಲಿದ್ದೆ ರೀ.
ಯಾವಾಗ? ಹೈಸ್ಕೂಲಲ್ಲ?
ಹೈಸ್ಕೂಲ್ ರೀ. ಆಮೇಲೆ ಡಾನ್ಸ್ ಬಂದರೆ PUC ತನಕ ಡಾನ್ಸ್ ಮಾಡಿದ್ದೀನಿ.
ಹಾಂ, PUC ತನಕ ಡಾನ್ಸರ್ ಅಂತ, ಇವಾಗ ಡಾನ್ಸ್ ಬಿಟ್ಟಿದ್ದಾರೆ ಅಷ್ಟೇ. ಬಾದಾಮಿಗೂ ಹಾಗೆ ಬೆಂಗಳೂರಿಗೂ, ಬೆಂಗಳೂರು ಅಡ್ಜಸ್ಟ್ ಆಗಿದೆನಾ ಅಥವಾ ಬಾದಾಮಿನೇ ಬೆಸ್ಟು ಅಂತ ಹೇಳ್ತೀರಾ?
ಬಾದಾಮಿ ನಮ್ಮೂರು ನಮಗೆ ಫೇವ್ರೇಟು. ಈಗ ನಾವು ಇಲ್ಲಿ ಬಂದಿದ್ದೀವಲ್ಲ, ಇದೇನೋ ಅಡ್ಜಸ್ಟ್ ಆಗಿದ್ದೀವಿ ಇಲ್ಲಿ ಬಂದಮೇಲೆ.
ಸೊ ನೋಡಿ, ನಮ್ಮೂರು ನಮಗೆ ಫೇವ್ರೇಟು, ನಮ್ಮೂರನ್ನ ನಾವು ಬಿಟ್ಕೊಡಲ್ಲ ನೋಡಿ, ಅವರೇ ಹೇಳ್ತಾ ಇದ್ದಾರೆ.
ಫೇವ್ರೇಟು, ಬಿಟ್ಕೊಡಲ್ಲ.
ಸೊ ನೀರು ಬಾಯ್ಲ್ ಆಗ್ತಿದೆ ಅಂದ್ಕೊಳ್ತೀನಿ.
ಹಾಂ ಹಾಂ ರೀ.
ಓಕೆ
ಇನ್ನೂ ಸ್ವಲ್ಪ ಕುದಿಬೇಕು ರೀ.
ಓಕೆ, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಿದ್ದಾರೆ?
ಹಾಕಣ್ರಿ. KSRTC driver ರೀ.
ಓಕೆ, ಮಕ್ಕಳು ಇದ್ದಾರಾ?
ಹಾಂ, 3 ಜನ ಇದ್ದಾರೆ ರೀ, ಹೆಣ್ಮಕ್ಳು ರೀ.
ಓಕೆ, ಎಷ್ಟು? 3 ಜನ ಮಕ್ಕಳಿದ್ದಾರೆ. ಓಕೆ, ಓದ್ತಿದ್ದಾರಾ?
ಹಾಂ, ಸೆಕೆಂಡ್ ಸ್ಟ್ಯಾಂಡರ್ಡ್ ಒಬ್ಬಳು, LKG ಒಬ್ಬಳು, ಇವಾಗ 2 ವರ್ಷ ಒಂದು.
ಓ, ಇನ್ನು ಸಣ್ಣ ಸಣ್ಣ ಮಕ್ಕಳಿದ್ದಾರೆ.
ಇವಾಗ ನೀರು ಕಾಯ್ತು, ಹಿಟ್ಟು ಹಾಕೋಣ.
ಅಂದಾಜ್ ಮೇಲೆ ಹಾಕ್ತಿದ್ದೀರಾ ಅಥವಾ ಒಂದು ಬೌಲ್ ಅಂತ?
ಒಂದು ಬೌಲಿಗೆ 2 ಬೌಲ್ ನೀರು ಹಾಕ್ಬೋದು.
ಓಕೆ,
ಹಾಂ
ಇದನ್ನು ಕಂಟಿನ್ಯೂಸ್ ಆಗಿ ಕಲಿಸ್ತಾನೆ ಇರಬೇಕು ಅನ್ಸತ್ತೆ ಅಲ್ವಾ?
ಹಾಂ, ಗಂಟು ಆಗಬಾರ್ದು.
ಗಂಟು ಯಾವುದೇ ರೀತಿ ಉಳಿಬಾರ್ದು ಅಂತ.
ಹಾಂ ಹಾಂ, ಗಂಟು ಉಳಿಬಾರ್ದು ರೀ.
ಹ್ಞೂ
ಆ ಥರ ನೀಟಾಗಿ ಕಲ್ಸ್ಕೋಬೇಕು ರೀ.
ಹ್ಞೂ ಓಕೆ, ಹಾಂ, ಇವಾಗ ಬೆಂದಿದೆ, ಇಷ್ಟೇ ಸಾಕದು?
ಹಾಂ, ಇದು ಸಾಕು ರೀ.
ಓಕೆ. ಹ್ಞೂ
ಇದಕ್ಕೆ ಇನ್ನೊಂದು ಪಾತ್ರೆಯಲ್ಲಿ ನೀರು ಇಡ್ತೀನಿ ರೀ.
ಓಕೆ, ಓಕೆ, ಯಾವುದಕ್ಕೆ ಇದು ನೀರು? ಅಂದರೆ ಯಾಕೆ ಬಾಯ್ಲ್ ಮಾಡ್ತಿದ್ದೀರಾ ಈಗ ಸಪ್ರೇಟಾಗಿ ನೀರನ್ನ?
ಹಾಂ, ಇದನ್ನು ಇವಾಗ ಜೋಳದ ಹಿಟ್ಟೆಲ್ಲ ಕಲ್ಸ್ಕೊಂಡ್ಬಿಟ್ಟಿವಲ್ಲ ರೀ, ಅದನ್ನು ಒಂದು ಕುದಿ ಕುದಿಸ್ಬೇಕು ರೀ.
ಹ್ಞೂ
ಅದನ್ನು ಹಿಂಗೆ kadabu ಮಾಡಿಬಿಟ್ಟು ನೀರಲ್ಲಿ ಹಾಕಿಬಿಟ್ಟು ಕುದಿಸಿ ನೀರು ತೆಗಿಬೇಕು ರೀ.
ಹ್ಞೂ ಓ ಹಾಂ ಹಾಂ.
ತೆಗೆದು ಆಮೇಲೆ ಅದನ್ನು ಒಗ್ಗರಣೆ ಮಾಡ್ಕೋಬೇಕು ರೀ.
ಓ, ಏನೋ ಸ್ಪೆಷಾಲಿಟಿ ಅನ್ನಿಸ್ತಾ ಇದೆ. ಇದೇನು ಬಾದಾಮಿ ಸ್ಪೆಷಲಾ?
ಹ್ಞೂ, ಹಾಗೇನಿಲ್ಲ, ಅದೇ ಅಮ್ಮಂದ್ರಿಂದ ಕಲ್ತಿರೋದು ರೀ,
ಹಾಂ. ಓ, ಬಾದಾಮಿ ಸ್ಪೆಷಲ್ ಏನಿಲ್ಲ, ಬಟ್ ಇವ್ರ ಅಮ್ಮ ಇವರಿಗೆ ಹೇಳ್ಕೊಟ್ಟಿದ್ದನ್ನು ಇವತ್ತು ನಮಗೆ ತೋರಿಸ್ತಾ ಇದ್ದಾರೆ.
ಹೇಳ್ಕೊಟ್ಟಿರೋದು. ಹಾಂ,
ಓಕೆ, ಮತ್ತೆ ಏನೇನು ಮಾಡ್ತೀರಾ ನಿಮ್ಮ ಬಾದಾಮಿ ಸೈಡ್ ಸ್ಪೆಷಲ್? ನಮ್ದು ಇದು ಪದಾರ್ಥಗಳು ಇಷ್ಟು ಸ್ಪೆಷಲ್ ಇದ್ದಾವೆ ಅಂತ ಅಂದರೆ ಏನು ಮಾಡ್ತೀರಾ?
ಗಿರ್ಮಿಟ್ ಮಿರ್ಚಿ
ಓ, ಗಿರ್ಮಿಟ್ ಮಿರ್ಚಿ ಬಾದಾಮಿಯಲ್ಲಿ ಅದು ಫೇಮಸ್. ಹಾಂ, ಓಕೆ.
ಮತ್ತು ರೊಟ್ಟಿ, ಚಟ್ನಿ, ಮೊಸರು ಪಲ್ಯ, ಬದ್ನೆಕಾಯಿ ಪಲ್ಯ ಸ್ಪೆಷಲ್ ಅಲ್ಲಿ ಅಂದರೆ.
ಹ್ಞೂ ಓಕೆ, ಮತ್ತೆ?
ಹಾಂ, ಕಾಳು ಪಲ್ಯ
ಹ್ಞೂ. ಸೊ ದಿನ ಮನೇಲಿ ಮಾಡ್ತಿರ್ತೀರಾ ನೀವು?
ಮಾಡ್ತಿರ್ತೀವಿ ರೀ. ಹ್ಞೂ ಹ್ಞೂ, ನಾವು ಇಲ್ಲೇ ನಮ್ಮ ಮನೇಲಿ ಡೈಲಿ ರೊಟ್ಟಿನೇ ಮಾಡೋದು ರೀ ಇಲ್ಲಿ.
ಅಲ್ಲಿಯವರಾಗಿದ್ರಿಂದ ಡೈಲಿ ಇದೇ ಇರುತ್ತೆ. ತುಂಬ ಜನಕ್ಕೆ ಹಂಗೆ ಆಗಿದೆ, ರೊಟ್ಟಿ ಇಲ್ಲದೆ ನಾವು ಡೈಲಿ ಇರಲ್ಲ ಅಂತ.
ಹ್ಞೂ
ಓಕೆ, ಸೊ ಇವಾಗ ಎಷ್ಟು ವರ್ಷ ಆಯಿತು ಅಂದರೆ ಮದುವೆ ಆಗಿ?
ಹ್ಞೂ, 8 ವರ್ಷ ಆಯ್ತು ರೀ.
8 ವರ್ಷ ಆಯಿತು. ಹೇಗಿದೆ ಬಾಂಡಿಂಗ್?
ಚೆನ್ನಾಗಿದೆ ರೀ.
ಅಂದರೆ 8 ವರ್ಷದ ಮದುವೆ ಜೀವನಕ್ಕೂ ಮುಂಚೆಯ ಜೀವನಕ್ಕೂ ಏನು ವ್ಯತ್ಯಾಸ?
ಅವಾಗ ಈ ಥರದ್ದೆಲ್ಲ ಫೀಲಿಂಗ್ಸ್ ಇರಲಿಲ್ಲ.
ಹಾಂ.
ಅವಾಗ ಆರಾಮ್ಸೆ ಹೋಗೋದು, ಕಾಲೇಜ್ಗೆ ಹೋಗೋದು, ಸ್ಕೂಲ್ ಮುಗಿಸ್ಕೊಂಡು ಕಾಲೇಜು ಮುಗಿಸ್ಕೊಂಡು ಮನೆ, ನಮ್ಮದೇನೋ ಅಪ್ಪ ಅಮ್ಮಂದು ಹೊಲ ಮನೆ ಆ ಥರ ಎಲ್ಲ ಓಡಾಡ್ತಿದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಇವಾಗ ಮದುವೆ ಆದಮೇಲೆ ಅಪ್ಪ ಅಮ್ಮನೂ ಇಲ್ಲ ಏನಿಲ್ಲ, ಇಲ್ಲೇ ಕುತ್ಕೊಂಡ್ಬಿಡೋದು ಆಗೈತೆ ರೀ.
ಓಕೆ.
ಹ್ಞೂ,
ಸೊ ಮದುವೆ ಆದಮೇಲೆ ಜೀವನ ಹೇಗಿದೆ ಅಂತ ಅನ್ನಿಸ್ತಿದೆ?
ಹಾಂ, ಚೆನ್ನಾಗೈತೆ ರೀ, ನಡೀತಾ ಇದೆ.
ಓಕೆ, ನಡೀತಾ ಇದೆ ಹೇಗೋ. <laughs> ಒಂದೇ ಮಾತಲ್ಲಿ ಹೇಳಿದರು ಚೆನ್ನಾಗೈತಿ, ಇಷ್ಟೇ ಇಷ್ಟೇ ಹೇಳಿದ್ದವರು. ಓಕೆ, ಸೊ ನೀರು ಕುದೀತಾ ಇದೆ ಇವಾಗ.
ಹಾಂ ಹಾಂ ರೀ, ಇವಾಗ ಒಂದು ಸ್ವಲ್ಪ kadabu ಮಾಡ್ಕೊಳ್ಳೋಣ ರೀ.
ನೆಕ್ಸ್ಟು? ಓಕೆ, ಆರಕ್ಕಿಡ್ಬೇಕಾ ಇದನ್ನು ಸ್ವಲ್ಪ ಹೊತ್ತು?
ಇಲ್ಲ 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 ಇಲ್ಲ, ಏನಿಲ್ಲ.
ಓ, ಮತ್ತೆ ಬಿಸಿದೆ ನೀವು ಸ್ಟಾರ್ಟ್ ಮಾಡ್ಕೊಂಡು ಬಿಡ್ತೀರಾ kadabu ಮಾಡೋಕ್ಕೆ?
ಹ್ಞೂ ಹ್ಞೂ, ಸ್ವಲ್ಪ ಬಿಸಿನೇ ಇರ್ಬೇಕು ರೀ. ಮತ್ತು ಅದು ನಾದ್ಕೋಬೇಕು ರೀ ಒಂಚೂರು.
ಹ್ಞೂ.
ನಾದ್ಕೊಂಬಿಟ್ಟು ಅದ್ರ ಹದವಾಗಿ ಅದು ಹದ ಬಂದಮೇಲೆ ನಾವು kadabu ಮಾಡ್ಬೇಕು ಇವಾಗ.
ಓ, ಇದೊಂದು ಸ್ವಲ್ಪ ಈ ಜೋಳದ ರೊಟ್ಟಿ ಥರ ಮಾಡ್ಕೊಳ್ತಿದ್ದೀವಿ ಅಲ್ವಾ?
ಹ್ಞೂ, ಅಷ್ಟೆ. ಹಾಂ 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 ಹಾಂ
ಸೊ ಮದುವೆ ಆಗಿ 8 ವರ್ಷ ಆಗಿದೆ ಅಂತ ಹೇಳಿದ್ರಿ.
ಹ್ಞೂ ರೀ.
ನಿಮ್ಮ ಹಸ್ಬೆಂಡಲ್ಲಿ ಇಷ್ಟ ಆಗೋ ಕ್ವಾಲಿಟೀಸ್ ಏನು ನಿಮಗೆ ತುಂಬ? ಇವ್ರು ನನಗೆ ಇದಕ್ಕೊಂದು ವಿಷಯಕ್ಕೆ ತುಂಬ ಇಷ್ಟ ಆಗ್ತಾರೆ ಅಂದರೆ ಏನು ಕ್ವಾಲಿಟಿ ಇರ್ಬೋದು? ನಾಚ್ಕೊಳ್ತಿದ್ದೀರಾ ಅಥವಾ ಕ್ವಾಲಿಟೀಸೇ ಇಲ್ಲ? <laughs> ಇದು ಡೌಟ್ ಆಗ್ತಿದೆ.
ಹೇಳಕ್ಕೆ ಇಲ್ಲ ಇಲ್ಲ, ಅದು ಅದ್ರ ಬಗ್ಗೆ ಏನಂತ ಹೇಳಂತ ಗೊತ್ತಾಗ್ತಿಲ್ಲ.
ಹಾಂ, ಅದ್ರ ಬಗ್ಗೆ ಏನಂತ ಹೇಳಿ, ಏನಿದೆ ಅಂತ ಹೇಳಿ.
ಎಲ್ಲ ಇಲ್ಲ, ಎಲ್ಲ ಕ್ವಾಲಿಟಿಲೂ ಅವರು ಹಾಂ ಪಕ್ಕ ಸಿಕ್ಕಿದ್ದಾರೆ.
ಹಾಂ, ಇವಾಗ ಬಂತು ಆನ್ಸರ್. ಎಲ್ಲ ಕ್ವಾಲಿಟಿಯಲ್ಲೂ ಪಕ್ಕಾ ಪರ್ಫೆಕ್ಟ್ ಹಸ್ಬೆಂಡ್ ಸಿಕ್ಕಿದ್ದಾರೆ ಅಂತ ಹೇಳ್ತಿದ್ದೀರಾ ಅಲ್ವಾ? ಓಕೆ, ಹೇಗಿದು ನಿಮ್ಮ ಮನೆಗೆ ನೋಡೋಕೆ ಬಂದಿರ್ತಾರೆ ನಿಮ್ಮ ಹಸ್ಬೆಂಡು. ಸೊ ನೋಡೋಕೆ ಬಂದಾಗ ನೀವು ಅವ್ರನ್ನ ಏನು ನೋಡಿ ಇಷ್ಟಪಟ್ರಿ? ಅವರು ಯಾವ ರೀತಿ ಅಂದರೆ ನಿಮ್ಮ ಫ್ಯಾಮಿಲಿ ಹೇಳಿದ್ರು ಅಂತ ಒಪ್ಕೊಂಡ್ಬಿಟ್ರು ಅಥವಾ ಇಲ್ಲ ನನಗೆ ಇವ್ರು ಏನೋ ಇಷ್ಟ ಆದರು ಅಂತ ಅಂದರೆ ಯಾಕೆ?
ಹ್ಞೂ, ಅದು ಫಸ್ಟ್ ನಾನು ನೋಡಿರ್ಲಿಲ್ಲ ರೀ, ನಮ್ಮ ಮನೇಲೆ ನಮ್ಮ ಫ್ಯಾಮಿಲಿಯಾಗ ನೋಡಿರೋದು.
ಹ್ಞೂ ಓಕೆ.
ಅದು ನಾನು ಫಸ್ಟ್ ಇಯರ್ ಹೋಗ್ತಿದ್ದೆ, ಮನೇಲಿ ನೋಡಿದ್ರು.
ಹಾಂ ಹಾಂ
ಅಂದರೆ ಅದು ಬಾಂಡಿಂಗ್, ಅದೇ ಅಕ್ಕ ತಮ್ಮನ ಬಾಂಡಿಂಗ್ ಥರ ಬಂತು ಅಲ್ಲಿ ನಮ್ಮಮ್ಮಂಗೆ ನಮ್ಮ ಮನೆಯವರಿಗೆ.
ಹ್ಞೂ ಓಕೆ. ಇದು ಹೆಂಗೆ, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ನಿಮ್ಮದು?
ಆಯಿತು. Arrange marriage.
ಓ ಓಕೆ, ಅರೇಂಜ್ ಮ್ಯಾರೇಜು. ಅಂದರೆ ರಿಲೇಟಿವ್ಸ್ ಏನಾದ್ರೂ?
ಅಲ್ಲ ಅಲ್ಲ, ಹೊರಗಡೆ.
ನಾರ್ಮಲಿ. ಓಕೆ. ಈ ಥರ kadabu ಶೇಪ್ನ ಕೊಡಬೇಕು.
kadabu ಶೇಪ್ ಕೊಡ್ಬೇಕ್ರಿ. ಒಂಚೂರು ನೀರು ಹಚ್ಕೊಂಡು ಹಚ್ಕೊಂಡು
ಹ್ಞೂ. ಓ, ಕೈಗೆ ಅಂಟಬಾರ್ದು, ಹಾಗೆ ಬಿಸಿ ಬೇರೆ ಇರುತ್ತೆ.
ಅಂಟಬಾರ್ದು ಅಂತ. ಹಾಂ,
ಹೇಗೆ ಇವಾಗಲೂ ಫ್ಯಾಮಿಲಿ ಹೊರಗಡೆ ಹೋಗ್ತಿರ್ತೀರಾ ಅಥವಾ ನೀವು ನಿಮ್ಮ ಗಂಡ ಡೇಟಿಂಗು ಅಂತ ಇವಾಗಲೂ ಫಿಲಮ್ಮು ಪಾರ್ಕು ಎಲ್ಲ ಸುತ್ತಾಡ್ತಿರ್ತೀರಾ?
ಹ್ಞೂ ಹ್ಞೂ. ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ರೀ.
<laughs> ಒಂದೇ ಮಾತಲ್ಲಿ ಮುಗಿಸ್ಬಿಟ್ರು. ಮಕ್ಕಳಿದ್ದಾರೆ, ಮಕ್ಳ ಜೊತೆನೇ ಟೈಮ್ ಸಿಗ್ತಿಲ್ಲ, ಇನ್ನೆಲ್ಲಿ ನಾನು ನನ್ನ ಹಸ್ಬೆಂಡ್ ಜೊತೆ ಸುತ್ತಾಡೋಕೆ ಹೋಗಲಿ ಅಂತ.
ಹ್ಞೂ, ಸುತ್ತಾಡೋಕೆ ಹೋಗಲ್ಲ ರೀ.
ಓಕೆ. ಬಟ್ ಅಟ್ಲೀಸ್ಟ್ ಹೆಂಗಾದರೂ ಸ್ವಲ್ಪ ಟೈಮ್ ಮಾಡ್ಕೊಂಡು ಹೋಗ್ಬೇಕು ಅಂದರೆ ಸುಮ್ಮನೆ ಫ್ಯಾಮಿಲಿನೇ ಕರ್ಕೊಂಡು ಹೋಗ್ಬಿಟ್ಟಿರ್ತೀರ.
ಹ್ಞೂ, ಫುಲ್ ನಮ್ಮ ಫ್ಯಾಮಿಲಿನೇ ಹೋಗ್ತೀವಿ ರೀ ನಾವು, ವಾರಕ್ಕೆ ಒಂದು ಸರಿ ಹೋಗ್ತೀವಿ ರೀ.
ಓ, ವಾರಕ್ಕೆ ಒಂದ್ಸರಿ ಹೋಗಿ ಬರ್ತಾರೆ.
ಹ್ಞೂ, ಸಂಡೇ.
ಹಾಗೆ ಬಾದಾಮಿಗೆ ಏನಾದರೂ ಹೋಗ್ತಿರ್ತೀರಾ?
ಹಾಂ, ಹೋಗ್ತೀವಿ ರೀ. ಅದೇ ಇನ್ನೇ ಸ್ಕೂಲ್ ರಜೆ ಕೊಟ್ರೆ.
ಓಕೆ. ನಿಮ್ಮ ಗಂಡ ತುಂಬ ಸಪೋರ್ಟಿವ್ ಆಗಿ ಕೇರಿಂಗ್ ಅಂತ ಹೇಳಿದ್ರಿ.
ಹಾಂ ರೀ.
ಹೇಗೆ ಇಬ್ಬರು ನೀವೇ ಸ್ವಲ್ಪ ಸಿಟ್ಟು ತೋರಿಸ್ತೀರಾ ಅಥವಾ ಅವ್ರು ನಿಮ್ಮ ಮೇಲೆ ಜಾಸ್ತಿ ಸಿಟ್ಟು ತೋರಿಸ್ತೀರಾ?
ಇಬ್ಬರೂ ಇಲ್ಲ ರೀ.
ಇಬ್ಬರು ಸಿಟ್ಟು ತೋರಿಸಲ್ವಂತೆ, ಅದು ಹೇಗೆ ಸಾಧ್ಯನಾ ಇದು? ಅಥವಾ ನೀವಷ್ಟೇ ತೋರಿಸ್ತೀರಾ ಅಂತ ಏನಾದರೂ ಹೇಳ್ತಿದ್ದೀರಾ?
ಇಲ್ಲ ಇಲ್ಲ ರೀ, ನಾವಿಲ್ಲ, ಅವರು ಇಲ್ಲ ರೀ.
ಅವರು ಇಲ್ಲ, ನೀವು ಇಲ್ಲ, ಜಗಳನೇ ಆಗಲ್ಲ.
ಹ್ಞೂ, ಇದು ನೀರು ಕುದಿತೈತೆ ರೀ. ಇವಾಗ ಇದನ್ನು ಹಾಕೋಣ ರೀ. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ರೀ.
ಓಕೆ. ಸುಮಾ ಅವರೇ, ನಿಮ್ಮ ಲೈಫಲ್ಲಿ ನಿಮ್ಮ ಹಸ್ಬೆಂಡ್ ನಿಮಗೆ ಕೊಟ್ಟಿರುವಂಥ ಒಂದು ಬೆಸ್ಟ್ ಗಿಫ್ಟ್ ಅಂದರೆ ಯಾವುದು?
ಪ್ರೀತಿ ರೀ, ಪ್ರೀತಿ
ಪ್ರೀತಿ. ಪ್ರೀತಿ ಅಂತ ಹೇಳ್ತಾ ಇದ್ದಾರೆ. ಏನು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಅಂದರೆ ಪ್ರೀತಿ ಅಂತ ಹೇಳ್ತಾ ಇದ್ದಾರೆ.
ಪ್ರೀತಿ ಸಾಕ್ರಿ.
ಸಾಕು, ಒಂದೇ ವರ್ಡಲ್ಲಿ ಆನ್ಸರ್ ಮುಗೀತು ಅಂತ. Very nice. So ನೀವೇನು ಗಿಫ್ಟ್ ಕೊಟ್ಟಿದ್ದೀರಾ ಅವರಿಗೆ? ಪ್ರೀತಿನೇನಾ?
ನಾವು ಪ್ರೀತಿನೇ ಕೊಟ್ಟಿದ್ರು ವಾಪಸ್, ನಾವು ಕೊಟ್ಟಿದ್ವಿ.
ಹಾಂ, ಪ್ರೀತಿ ಅವ್ರು ಕೊಟ್ಟಿದ್ದಾರೆ, ಪ್ರೀತಿ ನಾನು ಕೂಡ ಕೊಟ್ಟಿದ್ದೀವಿ. ಸಮ ಸಮ, ಈಕ್ವಲ್ ಅಷ್ಟೆ.
ಇವಾಗ ಎಣ್ಣೆ ಕಾಯ್ತು ರೀ.
ಓಕೆ.
ಜೀರಿಗೆ ಸಾಸಿವೆ ಹಾಕೊಳ್ಳೋಣ ರೀ,
ಹ್ಞೂ.
ಕರಿಬೇವು ಹಾಕೊಳ್ಳೋಣ ರೀ, ಈರುಳ್ಳಿ ಹಾಕೊಳ್ಳೋಣ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೇನೆ ರೀ.
ಓಕೆ.
ಅದು ಸ್ಮೆಲ್ ಹೋಗುತ್ತಲ್ಲ, ಫ್ರೈ ಮಾಡೋಣ ರೀ ಒಂದು ಸ್ವಲ್ಪ.
ಹ್ಞೂ. ಒಗ್ಗರಣೆ ಸ್ಮೆಲ್ಲು ಘಮ್ ಅಂತ ಇದೆ ಹಂಗೆ.
ಒಂಚೂರು ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊತೀನಿ ರೀ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀರಾ, ಇವಾಗ ಹಸಿಮೆಣ್ಸಿಕಾಯಿ ಪೇಸ್ಟ್ ಹಾಕ್ಕೊಳ್ತಿದ್ದೀರಾ.
ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಹ್ಞೂ,
ಎಷ್ಟು ಮೆಣಸಿಕಾಯಿ ತೊಗೊಂಡಿದ್ದೀರಾ ಅಂದಾಜು ಅಂದರೆ?
3 ಸಾಕು.
3 ಮೆಣಸಿಕಾಯಿ ಅಂದರೆ ಮೀಡಿಯಮ್ ಖಾರಕ್ಕೆ ಒಂದು 3 ಸಾಕು
ಹಾಂ, ಸಾಕು ರೀ. ಅದು ನಮ್ಮ ಟೇಸ್ಟಿಗೆ ಆ ಥರ ಹಾಕೋದು ರೀ.
ತಕ್ಕಂಗೆ.
ಜಾಸ್ತಿ ಖಾರ ತಿಂದರೆ ಜಾಸ್ತಿ ಹಾಕೋದ್ರಿ, ಸ್ವಲ್ಪ ಖಾರ ತಿಂದರೆ ಸ್ವಲ್ಪ ಹಾಕೋಬೋದು ರೀ.
ಓಕೆ.
ಇವಾಗ ಒಂಚೂರು ಉಪ್ಪು ಹಾಕೋತೇನೆ ರೀ,
ಹ್ಞೂ.
ಅರ್ಶಿಣ ಪುಡಿ ಹಾಕೋತೇನೆ ರೀ, ಸೊಪ್ಪು ಹಾಕ್ತೇನೆ ರೀ.
ಓ, ಒಗ್ಗರಣೆಗೆನೆ ನಾವು ಮೆಂತ್ಯ ಸೊಪ್ಪು ಹಾಕ್ತಿದ್ದೀವಿ.
ಮೆಂತ್ಯ ಸೊಪ್ಪು ಕಟ್ ಮಾಡ್ಕೊಂಡಾರ. ಹಾಂ,
ಓಕೆ.
ಆಮೇಲೆ ಟೊಮೆಟೊ, ಶೇಂಗಾ ಹಾಕೋತೀನಿ ರೀ ಇವಾಗ.
ಓಕೆ, ಟೊಮೆಟೊ ಹಾಕ್ತಿದ್ದಾರೆ, ಶೇಂಗಾ ಹಾಕ್ತಿದ್ದಾರೆ.
ಶೇಂಗಾ ಹಾಕ್ತೀನಿ ಹಾಂ.
ಓಕೆ, ಸೊ ಒಂದು ಸೈಡು ಒಗ್ಗರಣೆ ರೆಡಿ ಆಗ್ತಾ ಇದೆ, ಇನ್ನೊಂದು ಸೈಡು kadabu ಬೇಯ್ತಾ ಇದೆ. ಕಡುಬೆಗೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಬೇಕು ಅಂತ ಏನಾದರೂ ಇದೆನಾ, ಅಥವಾ ಜೋರಾಗಿ ಇಟ್ಕೊಂಡ್ರೆ ಓಕೆನಾ?
ಹಾಂ ರೀ, 5 ನಿಮಿಷ ಸಾಕು. ಇದು ಒಗ್ಗರಣೆ ಆಗಲಿ ಅಂತ ನಾನೇ ಲೋ ಫ್ಲೇಮ್ ಸಣ್ಣಗೆ ಇಟ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ ರೀ.
ಸಣ್ಣಗೆ 5 ನಿಮಿಷದಲ್ಲಿ ಬೆಂದ್ಬಿಡತ್ತೆ.
ಸಾಕು ರೀ. ಹಾಂ, ಅದು ಮೊದಲೇನ ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಕುದಿಸಿರ್ತೀವಲ್ಲ ರೀ, ಸಾಕು.
ಓಕೆ
ಆಯ್ತು ರೀ. ಇವಾಗ ಇದನ್ನು ಸೋಸ್ಕೊಳ್ಳೋಣ ರೀ.
ಓಕೆ
ಕುದ್ದಿರೋದನ್ನು ಇದನ್ನು ಇದಕ್ಕೆ ಹಾಕ್ಕೊತಿದ್ದೀನಿ ರೀ.
ಓಕೆ, ಅದನ್ನು ನೀರನ್ನು ಬಸಿದ್ಬಿಟ್ಟು ನೀವು ಓಕೆ.
ಬಸಿದ್ಬಿಟ್ಟು ಹಾಕ್ಕೋಬೇಕು ರೀ. ಸಾಕು, ಇಷ್ಟು ಆಫ್ ಮಾಡ್ತೇನೆ ರೀ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇವಾಗ ರೆಡಿಯಾಗಿದೆ ಮೇಡಮ್. ಇವಾಗ ಟೇಸ್ಟ್ ಮಾಡಿ ಹೇಳ್ರಿ.
ಓಕೆ, ಸುಮಾರು ಮಾಡಿರುವ ಮೆಂತೆ kadabu ರೆಡಿಯಾಗಿದೆ. ನೋಡೋಕ್ಕಂತೂ ತುಂಬ ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಇದನ್ನು ತಿಂದ್ಬಿಟ್ಟು ಟೇಸ್ಟ್ ನಾನು ಹೇಳಿ. ಎಸ್, ಮೆಂತೆ ಕಡುಬನ್ನ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಸಕ್ಕತ್ತಾಗಿ ಮಾಡಿದ್ದೀರಾ. ಆ ಮೆಂತೆ ಸೊಪ್ಪಿನ ಫ್ಲೇವರ್ ಬರ್ತಾ ಇದೆ. ಸಕ್ಕತ್ತಾಗಿದೆ. ಮೀಡಿಯಮ್ ಖಾರ, ತುಂಬ ಸ್ಪೈಸಿನೂ ಇಲ್ಲ, ಲೋನೂ ಇಲ್ಲ, ಕರೆಕ್ಟಾಗಿ ಖಾರ ಹಾಕಿದ್ದಾರೆ. ಆ್ಯಂಡ್ ಮೆಂತೆ ಸೊಪ್ಪಂತೂ ಗಮ್ಮಂತ ಇದೆ. ಸಕ್ಕತ್ತಾಗಿ ಮಾಡಿದ್ದೀರಾ ಸುಮಾ ಅವರೇ, ನಂಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಆದಷ್ಟು ಬೇಗ ಟ್ರೈ ಮಾಡಿ. Thank you so much Suma ಅವರೇ, ನಮಗೋಸ್ಕರ ಈ ರೆಸಿಪಿನ ಹೇಳ್ಕೊಟ್ಟಿದ್ದಕ್ಕೆ. ನಮ್ಮ BR ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದ್ರಿಂದ ನಿಮಗೊಂದು ಸ್ಪೆಷಲ್ ಗಿಫ್ಟ್ ನಮ್ಮ ಕಡೆಯಿಂದ. Thank you so much. ವೀಕ್ಷಕರೇ, ನೋಡಿದ್ರಲ್ಲ, ಸುಮಾ ಅವರು ನಮಗೋಸ್ಕರ ಮೆಂತೆ ಕಡುಬನ್ನು ಮಾಡಿದರು. ತುಂಬ ಸಖತ್ತಾಗಿ ಮಾಡಿದರು. ಬಿಸಿ ಬಿಸಿ ಮೆಂತೆ ಸೊಪ್ಪಿನ kadabu, ಆ ಮೆಂತೆ ಸೊಪ್ಪು ಫ್ಲೇವರ್ ಕೂಡ ಅಷ್ಟೇ ಸಖತ್ತಾಗಿ ಬರ್ತಾಯಿತ್ತು. ನೀವು ಕೂಡ ಆದಷ್ಟು ಬೇಗ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ನಿಮಗೂ ಕೂಡ ನಮ್ಮ BR ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡೋ ಆಸಕ್ತಿ ಇದ್ದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಪ್ರೊಫೈಲನ್ನು ಸೆಂಡ್ ಮಾಡಿ. ಹಾಗೆ ಈ ವಿಡಿಯೋನ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಾನು ಸ್ವೀಕೃತಿ, ನಿಮ್ಮ ಪ್ರೀತಿ ನನ್ನ ಮೇಲೂ ಸಹ ಇರಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ, ಮುಂದಿನ ಎಪಿಸೋಡಲ್ಲಿ ಒಂದು ಹೊಸ ರುಚಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.